ಫಾಲೋ ಅಪ್ ಮಾಡ್ತಿರ್ಬೇಕು, ಮಾಡಿದ್ಯಾ ಮಾಡಿದ್ಯಾ ಹೋದ್ಯಾ ಅಂತ. ನಾನು ಹೋಗ್ತೀನಿ ಮಾಡ್ತೀನಿ ಅಂತಿರ್ತಾನೆ, ಅವ್ನು ಕಾಂಟ್ರಿಬ್ಯೂಟರ್ ಅಲ್ಲ ಅವನು. ಹೆಂಗೆ ವಿಶ್ವಾಸ ಇರಬೇಕು ಅಂದ್ರೆ ಅವನು ಹೇಳಿದ ಮೇಲೆ ಮುಗೀತದು, ಮಾಡ್ತಾನೆ ಅವನು ಅಷ್ಟೇ, ಮತ್ತೇನು ಎರಡನೇ ಸತಿ ಹೇಳಬೇಕಿಲ್ಲ. ಮೊದಲನೇದು. ಎರಡನೇದು, ಮಾಡಿ ಬಂದ್ಬಿಡ್ತಾನೆ, ಅದು ಸರಿ ಮಾಡ್ಲಿಕ್ಕೆ ಇನ್ನಿಬ್ರು ಹೋಗ್ಬೇಕು ಮತ್ತೆ. ಅದು ಕಾಂಟ್ರಿಬ್ಯೂಟರ್ ಲಕ್ಷಣ ಅಲ್ಲ. ಅವನು ಮಾಡ್ತಾನೆ, he does it with excellent. You tell him once and he will do that and he will do it with excellence. ಅದು ಕಾಂಟ್ರಿಬ್ಯೂಟರ್ ಲಕ್ಷಣ. ಅವನು ಮಾಡ್ದ ಅಂದರೆ ಚೆನ್ನಾಗಿ ಮಾಡ್ತಾನೆ, ಇನ್ನೇನು ಮತ್ತೆ ಇನ್ನೊಬ್ರು ಹೋಗಿ ಚೆಕ್ ಮಾಡೋದು ಬೇಕಿಲ್ಲ, ಅದ್ರಲ್ಲಿ ಎಕ್ಸಲೆಂಟಾಗೇ ಇರುತ್ತೆ, ಕರೆಕ್ಟಾಗಿ ಆಗಿರುತ್ತೆ. ಅದು ಅವಾರ್ಡ್ಗಳೆಲ್ಲ ತಂದು ಕೊಟ್ಟಾಗ ಗೊತ್ತಾಗ್ತಿತ್ತು ಎಲ್ಲ ಟ್ರೈನಿಂಗ್ ಆಗಿದೆ, ಕರೆಕ್ಟಾಗಿ ತಂದು ಕೊಡಬೇಕು, ಕರೆಕ್ಟಾಗಿ ಕೊಡಬೇಕು. ಕೆಲವು ಇದರಲ್ಲಿ ನಿಮ್ಮಲ್ಲಿ ಆಗುವಂಥದ್ದು ನಾನು ನೋಡೇ ಇರಲಿಲ್ಲ ಎಲ್ಲೂ. ಆ ಇಂಡಕ್ಷನ್ ಪ್ರೋಗ್ರಾಮಲ್ಲಿ ನೋಡಿದ್ದೀನಿ, ಅವಾರ್ಡ್ಸ್ ಕೊಡಬೇಕಾದ್ರೆ, ಸ್ಕಾಲರ್ಶಿಪ್ ಕೊಡಬೇಕಾದ್ರೆ, ಇಲ್ಲೂ ಅಷ್ಟೇ. ಎಲ್ಲ ಒಂದು ನಮ್ಮಲ್ಲಿ ವಿದ್ಯಾಶಾಲೆದು ಕೃಷ್ಣ ಅವ್ರ ಮೋಸ್ಟಲ್ಲಿ ಅಲ್ಲಿನ ಟ್ರೈನಿಂಗ್ ಎತ್ತಿರಬೇಕು ಇದನ್ನು. ಎಲ್ಲ ರಿಹರ್ಸಲ್ ಆಗುತ್ತೆ ವಿದ್ಯಾಶಾಲೆಯಲ್ಲಿ, 4 4 5 5 10 10 ಸತಿ ರಿಹರ್ಸಲ್ ಆಗಿರುತ್ತೆ. ಆ ಸ್ಟೇಜ್ ಮೇಲೆ ನಡಿಬೇಕಾದ್ರೆ ಪರ್ಫೆಕ್ಟ್ ಅನಿಸುತ್ತೆ, ಆದರೆ ಅದ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ. ಆ ಶ್ರಮ ಯಾಕೆ ಮಾಡಿದ್ದಾರೆ? ಎಕ್ಸಲೆಂಟ್ ಆಗಿರಬೇಕು, ಏನೇ ಮಾಡಿದ್ರು ಅಚ್ಚುಕಟ್ಟಾಗಬೇಕು. ನಿನ್ನೆ ನಿಧಾನಕ್ಕೆ ಒಟ್ಟೊಟ್ಟಾಗಿ ಮಾಡ್ಬೋದು, ಆದರೆ ಅಚ್ಚುಕಟ್ಟಾಗಿ ಆಗಬೇಕು ಅಂದರೆ ಹಿಂದೆಗಡೆ ಪರಿಶ್ರಮ ಬೇಕು. Contributor is ready to put in that extra effort. He will do the work, he will do it excellently. ಮೂರನೇದಿರಬೇಕು ಕಾಂಟ್ರಿಬ್ಯೂಟರ್ಗೆ, he should do it with a human touch. ಮನುಷ್ಯರು ನಾವು ಅದನ್ನು ಯಾವತ್ತೂ ಮರಿಬಾರ್ದು. ಎಲ್ಲರೂ ಒಂದೇ ಸಮಾನವಾದ ಶಕ್ತಿ ಇಲ್ಲ, ಎಲ್ಲರೂ ಒಂದೇ ಸಮಾನವಾದ ಶಕ್ತಿಯ ಆವಿರ್ಭಾವ ಆಗಿಲ್ಲ. ಶ್ರೀರಾಮಕೃಷ್ಣ ವಿದ್ಯಾಸಾಗರ್ ಹೇಳ್ತಾರೆ ಈಶ್ವರಚಂದ್ರ ವಿದ್ಯಾಸಾಗರ್ಗೆ, ಅವನಂತಾನೆ ಆಗ ಏನು ಹಂಗಂದ್ರೆ ದೇವ್ರು ಕೆಲವ್ರು ಜಾಸ್ತಿ ಕೆಲವ್ರು ಕಡಿಮೆ ಶಕ್ತಿ ಕೊಡ್ತಾನೇನೋ ಅಂತ. ಶ್ರೀರಾಮಕೃಷ್ಣ ಅಂದರೆ ಇಲ್ಲಾಂದ್ರೆ ನೀನು ಯಾಕೆ ನೋಡೋಕೆ ಬಂದ್ವಿ ನಾವು, ನಿಂಗೇನು ಎರಡು ಕೊಂಬಿದ್ಯಾ? ನಿನ್ನಲ್ಲಿ ಮಾನವೀಯತೆ ಅಷ್ಟು ಪ್ರಬಲವಾಗಿ ಪ್ರಕಾಶವಾಗಿದೆ, ಅದು ನೋಡಲಿಕ್ಕೆ ಬಂದಿದ್ದು ನಾವು. ಅವರವರು ಬೆಳೆಸ್ಕೋಬೇಕು ಅದನ್ನು ಕೆಲಸದಿಂದ ಬೆಳೆಸ್ಕೋಬೋದು. ಮೂರನೇದು ಈ ಹ್ಯೂಮನ್ ಟಚ್ ಇರಬೇಕು. ಏನೇ ಕೆಲಸ ಮಾಡಿದಾಗಲೂ ನಾಲ್ಕು ಜನಕ್ಕೆ ಹರ್ಟ್ ಆಗೋಂಗೆ ಮಾಡಬಾರ್ದು. ಹರ್ಟಾಗಿ ಕೆಲಸ ಮಾಡ್ಬಿಡ್ತಾರೆ, ಕೆಲಸ ಚೆನ್ನಾಗೇ ಮಾಡ್ತಾರೆ, ಅವರೊಬ್ಬರು ತುಂಬ ಎಕ್ಸಲೆಂಟಾಗಿ ಮಾಡ್ತಾರೆ, ಅವ್ರು ಮಾಡಿದ್ಮೇಲೆ ಮೂರು ಜನಕ್ಕೆ ಕಿರಿಕಿರಿ ಮಾಡೋಕ್ಕಿರ್ತಾರೆ, ಆ ಮೂರು ಜನ ಸರಿ ಮಾಡೋಷ್ಟು ನಮಗೆ ಪ್ರಾಣ ಹೋಗುತ್ತೆ. ಅವ್ನು ಕೆಲಸ ಮಾಡಬೇಕು, ಹರ್ಟ್ ಮಾಡ್ದಂಗೆ. ಕೆಲವರು ಈಗೋಸು ತುಂಬ ಸೆನ್ಸಿಟಿವ್ ಈಗೋ ಇರುತ್ತೆ. ಇದನ್ನು ಬೆಂಗಾಲಿ ಶ್ರೀರಾಮಕೃಷ್ಣರು ಕಾಚಾಮಿ ಪಾಕಾಮಿ ಅನ್ನೋರು, ಅನ್ರೈಪಿಗೋ ಅನ್ರೈಪಿಗೋ. ಈ ಅನ್ರೈಪಿಗೋ ಇರೋರಿಗೆ ಮುಟ್ಟಿದ್ರೆ ಸಾಕು ಗರ್ರ ಅಂತಾರೆ, ಇಲ್ಲ ಅಂದರೆ ಕೂತ್ಕೊಂಡು ಅಳ್ತಾರೆ. ತುಂಬ ಕಷ್ಟ ಇಂಥವ್ರ ಜೊತೆ ಕೆಲಸ ಮಾಡೋದು. ಅದು ಯಾವ ಮಾತಿಗೆ ಯಾವುದಕ್ಕೆ ಮುನಿಸ್ಕೊಂಡ್ಬಿಡ್ತಾರೋ, 3 ದಿನ ಆದಮೇಲೆ ಮೊಟ್ಟೆ ಮುಖ ಎಲ್ಲ ಎಳ್ಕೊಂಡಿರುತ್ತೆ, ಕೆಲಸ ಸರಿ ಮಾಡಲ್ಲ. ಯಾಕೆ ಅಂದರೆ ಯಾವುದೋ ನೀವು ನಿನ್ನೆ ಹಂಗಂದ್ರಲ್ಲ ಅಂತ, ಅದು ಅಂದಿದ್ದೇ ನೆನಪಿರಲ್ಲ ಇವ್ರಿಗೆ. ಅವರು ಅದನ್ನ ಇಟ್ಕೋತಿರ್ತಾರೆ, ಒಂದು ವಾರ ಕಚ್ತಾ ಇರ್ತಾರೆ ಅದನ್ನು. ಇದು ಕಾಚಾಮಿ ಅಂತ, ಅನ್ರೈಪಿಗೋ. ಅಂಥವ್ರ ಜೊತೆ ಕೆಲಸ ಮಾಡಬೇಕಾದ್ರೆ ಹರ್ಟ್ ಆಗದಂಗೆ ಮಾಡಬೇಕು. Contributor will take care of that. ನಾಲ್ಕನೇದಿದೆ, ಇವೆಲ್ಲದರ ಫೌಂಡೇಶನ್ನು. ಅದೇನೇ ಕೆಲಸ ಮಾಡಿದ್ರೂ ಧರ್ಮದ ಚೌಕಟ್ಟಿನಲ್ಲಿದ್ದರೆ ಮಾತ್ರ ಮಾಡ್ತಾನೆ ಅವನು. It should be ethical.
ಯಾರೋ ಕೇಳೋರು, ಸರ್ ನಮ್ಮ ಸರ್ ಹಿಂಗೆ ಹೇಳ್ತಾರೆ, ತಪ್ಪು ಅಂತ ಗೊತ್ತು, ಅವರೇ ಮಾಡಬೇಕು ಅಂತ. ಇಲ್ಲ, ಮಾಡೋಂಗಿಲ್ಲ. ಮಾಡಿದ್ರೆ ನೀವು ಒಳಗಡೆ ಕೊಳ್ತೋಗ್ತೀಯ, ಒಳಗಡೆ ಕೊಳ್ತೋಗ್ತೀಯ ನೀನು. ಯಾರೋ ಒಬ್ಬರು ಬಂದು ಕೇಳ್ತಾರೆ, ಇದು ನಮ್ಮ ಸ್ವಾಮಿಗಳ ಹತ್ರ ಬಂದು ಕೇಳಿದ್ಲು ಒಬ್ಬಳು ಆಕೆ, ಅವ್ರ ತಂದೆ ಸತ್ತೋಗಿದ್ರು ಹಾಸ್ಪಿಟ್ಲಲ್ಲಿ, ಆಕೆಗೆ ಅಸಿಸ್ಟೆಂಟ್ ನರ್ಸ್ ಆಗಿ ಕೆಲಸ ಸಿಕ್ತು. ಅಲ್ಲಿ ಆ ಆಸ್ಪತ್ರೆಯಲ್ಲಿ ಎಲ್ಲ ಲಂಚ ತಗೊಳ್ಳೋರು.